ಏನು ಬರಲಿಲ್ಲ ಹೋಗ್ಲಿಲ್ಲ ಒಂದು ರೂಪಾಯಿ ದುಡ್ಡು ಕಳಿಸ್ಲಿಲ್ಲ ನಮ್ಮ ಮಕ್ಳಿಗೆ ಮಾತು ಆಡಲಿಲ್ಲ ಏನಿಲ್ಲ ಅವ್ನ ಪಾಡಿಗೆ ಅವ್ನಿದು ನಮ್ಮ ಪಾಡಿಗೆ ಅವನಿದ್ದು ಇವಾಗ ಇಷ್ಟು ವರ್ಷ ಆದಮೇಲೆ ಅವನೆಲ್ಲೋ ಅವನೇ ಎಲ್ಲೋ ಹೆಂಡತಿ ಜೊತೆಲಿ ಇನ್ನೊಂದು ಮದುವೆ ಮಾಡ್ಕೊಂಡು ಅವನೇ ಅಂದ್ಕೊಂಡಿದ್ವು ಆದರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬಿಡ್ಸ್ಕೊಂಡು ಕೂತವ್ ಆ ದೇವಸ್ಥಾನ ಹೆಸರೆಲ್ಲ ಕೇಳಿಸ್ಕೊಂಡು ಅಲ್ಲೇನೋ ಎಣಗಳೈತೆ ಊಟ ತಾಕಿದ್ದೀನಿ ಅದು ಇದು ಅಂದ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದು ಮಾಡ್ತಾವೆ ಅದ್ ಏನು ಕತೆನೋ ಅವ್ನು ಯಾರು ದುಡ್ಡು ಗಿಡ್ ಕೊಟ್ಟು ಮಾಡ್ಸಿದ್ರು ಇಲ್ಲ ಅವನಾಗಿ ಅಂತ ಮಾಡಿರೋದಿಲ್ಲ ನಾವು ಆ ಗುಂಡಿಗಳನ್ನೆಲ್ಲ ತೋರ್ಸ್ಕೊಂಡು ಅವ್ರಿಗೆಲ್ಲಾ ಎಷ್ಟು ತೊಂದರೆ ಕೊಡ್ತಾವ ಆ ದೇವಸ್ಥಾನ ಹೆಸರು ಹಾಳು ಮಾಡ್ತಾವೆ ಅಂತ ಪುಣ್ಯಕ್ಷೇತ್ರದಲ್ಲಿ ಆ ತರ ಎಲ್ಲಾ ನಡೀತಾ ಇಲ್ವಾ ಅನ್ನೋದು ಇವಾಗ ಎಷ್ಟು ಇದಾಗ್ಬಿಟ್ಟು ಇರೋದ್ ಅವ್ರ ಹೆಸರು ಚಿನ್ನಯ್ಯ ಅಂತ ಈಗ ಮದುವೆ ಮದ್ವೆ ಮಕ್ಳ ಆಗ ಅಲ್ಲೇ ಇದೆ ಅಂತ ಜಗಳರಾಗ್ಲೇ ಹೊಡಿಯೋದು ಬಡಿಯೋದು ಎಲ್ಲಾ ಮಾಡ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂಡಿದೆ ಆಮೇಲೆ ಅವ್ನು ಇಲ್ಲೇ ಕರ್ಕೊಂಡ್ಬೋದು ಇಲ್ಲೂ ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿ ಬಂದಂಗೆಲ್ಲ ಬೈದು ಈ ಮಾಡ್ಕೊಂಡು ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅಂದ್ಕೊಂಡು ನಾನು ಕಾಯ್ಕೊಂಡಿದ್ದೆ ಇವತ್ತು ಕೊಟ್ಟು ನಾನು ಮಾಡ್ಕೊಂಡು ಬರಲೇ ಇಲ್ಲ ಒಂದು ವರ್ಷ ಕಳೆದ್ರು ಬರಲೇ ಇಲ್ಲ ಆಮೇಲೆ ಮರಿ ಆಗೋದ ಅಂತ ಗೊತ್ತಾಯ್ತು ಆಮೇಲೆ ನಾನು ಕೋರ್ಟಿಗೆಲ್ಲ ಕೇಸ್ ಹಾಕ್ತೀನಿ ಜೀವನಾಂಶಕಾರ ಏನಾದರೂ ಕೊಡಲಿ ಸೊ ಅಲ್ಲೇ ಏನು ಊಟ ಕೋರ್ತೀವಿ ನನಗೆ ಯಾವ ಇಲ್ಲ ಏನಿಲ್ಲ ನಾನು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮರಿಗ್ಕೋತೀನಿ ಅವ್ರು ಕೂಡ ಊಟ ಮಾಡ್ಕೊಂಡು ಅಲ್ಲೇ ಇದ್ವಿ ನನಗೇನು ಮಠ ಮನೆ ಮನೆ ಮಠ ಏನೂ ಇಲ್ಲ ಆಸ್ತಿ ಪಾಸ್ತಿ ಏನಿಲ್ಲ ನಾನು ಏನು ಜೀವನಾಂಶ ಕೊಡಲಿ ಅಂತ ಹೇಳ್ಬಿಟ್ಟು ಲಿರುತ್ತೆ ಆಮೇಲೆ ಅಲ್ಲಿಗೆ ಅವನ ಹಂಗೆ ಹೋದ ನಾನು ಇಲ್ಲಿಗೆ ಹಿಂಗೆ ಬಂದೆ ಅದರ ಅವ್ನದ ಯಾವ ಕಾಂಟಾಕ್ಟ್ ಇಲ್ಲ ಏನಿಲ್ಲ ನಮ್ಮ ಮಗಳು ಮದ್ವೆ ಮಾಡಿದೆ ಅವ್ರು ಈಗ ಪತ್ರಿಕೆ ಹೆಸರು ಈಗ ಅವನ ತಾನೇ ಆ ಮಕ್ಳು ನೆಟ್ಸಿದ್ವಿ ಅಪ್ಪ ಅನ್ನೋದಕ್ಕೋಸ್ಕರ ಅವ್ನ ಹೆಸರು ಹಾಕಿದೆ ಕರೀಲಿಲ್ಲ ಇಲ್ಲ ಏನೂ ಮಾಡ್ಲಿಲ್ಲ ಅನ್ನೋದು ಒಟ್ನಲ್ಲಿ ಅವನು ಇವಾಗ ಮಾಡ್ತಾ ಇರೋದು ಕೆಲಸ ತುಂಬಾ ತಪ್ಪು ಆ ದೇವಸ್ಥಾನದ ಹೆಸರು ಮಾತ್ರ ತುಂಬಾ ಹಾಳು ಹಾಕ್ತಾನೆ

ನಾವೇ ಸಾಕಿ ಸಲ್ವಿ ನಮ್ಮ ತಾಯಿ ಇದ್ವ ನಮ್ಮ ತಾಯಿ ಮನೆ ಇಲ್ಲೇ ನಾವೆಲ್ಲ ವರ್ಷ ಆಯ್ತು ಅದೇ ಬಿಟ್ಟೋಗಿ ಅದ್ಲೇ ಹದಿನೇಳ ಹದಿನೈದು ವರ್ಷ ಆಯ್ತು ಏನು ಬರ್ಲಿಲ್ಲ ಹೋಗ್ಲಿಲ್ಲ ಒಂದ್ ರೂಪಾಯಿ ದುಡ್ಡು ಕಳಿಸ್ಲಿಲ್ಲ ನಮ್ಮ ಮಕ್ಕಳನ್ನ ಮಾತು ಆಡ್ಲಿಲ್ಲ ಏನಿಲ್ಲ ಅವ್ನ ಪಾಡಿ ಅವ್ನ ನಮ್ಮ ನಮ್ ಪಾಡಿನ ಇವಾಗ ಇಷ್ಟು ವರ್ಷ ಆದ್ಮೇಲೆ ಓ ಅವನೇ ಎಲ್ಲ ಎಂಟಿ ಜೊತೆಲಿ ಇನ್ನೊಂದ್ ಮದ್ವೆ ಮಾಡ್ಕೊಂಡು ಅವನೇ ಅನ್ಕೊಂಡಿದ್ವ ಆದ್ರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬಿಡ್ಸ್ಕೊಂಡ್ ಕೂತವ್ ಆ ದೇವಸ್ಥಾನ ಹೆಸರೆಲ್ಲ ಕೇಳ್ಸ್ಕೊಂಡು ಅಲ್ಲೇನೋ ಯಣಗಳೈತೆ ಅವಿ ಅದು ಇದು ಅನ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದ್ಮಾಡ್ತಾವ ಯಾರಾರ ದುಡ್ಡು ಗಿಡ್ ಕೊಟ್ಟು ಮಾಡ್ಸಿದ್ರು ಇಲ್ಲ ಅವನಾಗೆ ಅಂತ ಮಾಡಿರೋದಿಲ್ಲನ ಅದು ಗುಂಡಿಗಳನ್ನೆಲ್ಲ ತೋರ್ಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವ್ ಆ ದೇವಸ್ಥಾನ ದೇಸ್ರನು ಹಾಳು ಮಾಡ್ತಾವೆ ಅಂತ ಪುಣ್ಯಕ್ಷೇತ್ರದಲ್ಲಿ ಆ ತರ ಎಲ್ಲ ನಡೀತಾ ಇಲ್ವ ಅನ್ನೋದು ಇವಾಗ ಎಷ್ಟು ಎಷ್ಟೊಂದು ಅವ್ರ ಹೆಸರು ಚಿನ್ನಯ್ಯ ಅಂತ ಈಗ ಮದುವೆ ಮದ್ವೆ ಆಗಿ ಒಂದ್ ಇಬ್ಬರ ಮಕ್ಳ ಆಗ ಅಲ್ಲೇ ಇದೆ ಆಂಟದ್ರಲ್ಲೂ ಜಗಳಾಗಲೇ ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂಡಿದ್ದೆ ಆಮೇಲೆ ಅವ್ನು ಇಲ್ಲೇ ಕರ್ಕೊಂಡ್ಬಂದು ಇಲ್ಲೂ ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದು ಪತ್ತೆ ಮಾಡ್ಕೊಂಡು ಬಿಡ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅಂದ್ಕೊಂಡು ನಾನು ಕಾಯ್ಕೊಂಡಿದೆ ಇವತ್ತು ಕೊಟ್ಟೆ ನಾನು ಮಾಡ್ತಾನೆ ಬರಲೇ ಇಲ್ಲ ಒಂದು ವರ್ಷ ಕಳೆದ್ರು ಬರಲೇ ಇಲ್ಲ ಆಮೇಲೆ ಮದುವೆ ಆಗೋದ ಅಂತ ಗೊತ್ತಾಯ್ತು ಆಮೇಲೆ ನಾನು ಗೆಲ್ಲ ಕೇಸ್ ಹಾಕ್ದೆ ಜೀವನಾಂಶಕಾರ ಏನಾದ್ರು ಕೊಡಲಿ ಸೊ ಅಲ್ಲಿ ಏನು ಹೇಳ್ಬಿಟ್ಟು ಕೋರ್ತಲ್ಲಿ ನನಗೆ ಯಾವ ಇಲ್ಲ ಏನಿಲ್ಲ ನಾನು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮರಿಗ್ ಅವ್ರು ಕೂಡ ಊಟ ಮಾಡ್ಕೊಂಡು ಅಲ್ಲೇ ಇದ್ರು ನನಗೇನು ಮಠ ಮನೆ ಮಠ ಏನೇ ಇಲ್ಲ ಆಸ್ತಿ ಪಾಸ್ತಿ ಏನಿಲ್ಲ ನಾನು ಏನು ಜೀವನಾಂಶ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಾಯರ್ ಯಾರ ಹತ್ರ ಇದು ಹತ್ರ ಆಮೇಲೆ ಅಲ್ಲಿಗೆ ಅವನು ಹಂಗೆ ಹೋದ ನಾನು ಇಲ್ಲಿಗೆ ಹಿಂಗೆ ಬಂದೆ ಆ ಥರ ಇನ್ನು ಅವ್ನಿಗೆ ಹೋಗಿ ಯಾವ ಕಾಂಟ್ಯಾಕ್ಟು ಇಲ್ಲ ಏನಿಲ್ಲ ನನ್ನ ಮಗಳ ಮದುವೆ ಮಾಡಿದೆ ಅವ್ನು ಈಗ ಪತ್ರಿಕೆಯಲ್ಲಿ ಅವ್ರ ಹೆಸರು ಅಷ್ಟೇ ಈಗ ಅವನ ತಾನೇ ಆ ಮಕ್ಳು ಇಟ್ಸಿದ್ವಿ ಅಪ್ಪ ಅನ್ನೋದಕ್ಕೋಸ್ಕರ ಅವ್ನ ಹೆಸರು ಹಾಕಿದೆ ಕರೀಲು ಇಲ್ಲ ಏನೂ ಮಾಡಲಿಲ್ಲ ಅನ್ನೋದು ಅವನು ಇವಾಗ ಮಾಡ್ತಾ ಇರೋದು ಕೆಲಸ ತುಂಬ ತಪ್ಪು ಆ ದೇವಸ್ಥಾನದ ಹೆಸ್ರು ಮಾತ್ರ ತುಂಬ ಹಾಳು ಮಾಡ್ತಾನ